ಆಗಮಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಹಾರ್ದಿಕವಾಗಿ ಸ್ವಾಗತ ಕೋರ್ತಾ, ಇವತ್ತು ಮುಖ್ಯವಾಗಿ ನಮ್ಮ ಘನ ಸರ್ಕಾರ ಕರ್ನಾಟಕ ಸರ್ಕಾರ ಇವತ್ತು ಅಜೀಂ ಪ್ರೇಮ್ಜಿ ಸಹಯೋಗ ಮತ್ತು ಶಾಲಾ ಶಿಕ್ಷಣ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಒಂದು ಉನ್ನತವಾದ ಕಾರ್ಯಕ್ರಮವನ್ನು ಹಾಕಿಕೊಂಡಿದೆ. ಆ ಕಾರ್ಯಕ್ರಮ ಯಾವುದು ಅಂತಂದ್ರೆ ನಮ್ಮ ಶಾಲೆ ಮತ್ತು ನಮ್ಮ ಜವಾಬ್ದಾರಿ ಅಂತ ಹೇಳಿ. ಇದಕ್ಕಿಂತ ಮುಂಚೆ ಇತ್ತು ನಮ್ಮ ಶಾಲೆ ಮತ್ತು ನಮ್ಮ ಕೊಡುಗೆ ಅಂತ ಇತ್ತು. ಅದು ಏನು ಅಂತಂದ್ರೆ ಸಮುದಾಯದ ಜೊತೆ ಆ ಸಮುದಾಯ ಏನು ನಮ್ಗೆ ಕೊಡುಗೆ ಕೊಡ್ಬೇಕಾಗಿತ್ತು, ಸಮುದಾಯ ಮತ್ತು ಶಾಲೆಗಳ ಸಹಭಾಗಿತ್ವ ಯಾವ ರೀತಿ ಆಗಿರ್ಬೇಕಾಗಿತ್ತು, ನಮ್ಮೆಲ್ಲರ ಕೊಡುಗೆಗಳು ಹೇಗಿರ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಇತ್ತು. ಇವತ್ತು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅಂತ ನಮ್ದು ಏನ್ ಜವಾಬ್ದಾರಿ ಇದೆ ಸಮುದಾಯಕ್ಕೆ, ಆ ಸಮುದಾಯದ ಜೊತೆ ಸಹದೂಗಿಸಿಕೊಂಡು ನಾವು ಏನು ಶಾಲೆಗಳನ್ನು ಯಾವ ರೀತಿ ಉತ್ತಮೀಕರಿಸ ಬಲವರ್ಧನೆಗೊಳಿಸ್ಬೇಕು ಎನ್ನುವಂಥದ್ದು ಈ ಕಾರ್ಯಕ್ರಮದ ಉದ್ದೇಶ. ಅಂದ್ರೆ ಮುಖ್ಯವಾಗಿ ಸರ್ಕಾರಿ ಶಾಲೆಗಳ ಬಲವರ್ಧನೆ ಆಗುವಂತ ಮಾಡುವಂಥದ್ದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಏನು ಅಂತಂದ್ರೆ ಬಲವರ್ಧನೆ ಅಂದ್ರೆ ಹೆಂಗ್ ಮಾಡ್ಬೇಕು ಅಂತಂದ್ರೆ ಮಕ್ಕಳನ್ನ ಹೆಚ್ಚು ಮಾಡ್ಬೇಕು ಅನ್ನುವಂಥದ್ದು, ಸರ್ಕಾರಿ ಶಾಲೆಗಳ ದಾಖಲಾತಿ ಹೆಚ್ಚಾಗಬೇಕು, ಆಕರ್ಷಕ ಬೋಧನೆ ಆಗ್ಬೇಕು ಮತ್ತು ಆ ಮೂಲಭೂತ ಸೌಕರ್ಯಗಳ ಹೆಚ್ಚಾಗಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ಏನ್ ಮಾಡ್ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಎನ್ನುವಂಥದ್ದು ಇದರ ಉದ್ದೇಶ. ಇನ್ನೊಂದು ಮುಖ್ಯವಾದ ಉದ್ದೇಶ ಏನು ಅಂತಂದ್ರೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿರುವ ಯೋಜನೆಗಳು, ಸರ್ಕಾರದಿಂದ ಇರುವಂತ ಯೋಜನೆಗಳು ನಮ್ಮ ಸಮುದಾಯಕ್ಕೆ ತೋರ್ಪಡಿಸಬೇಕು. ಏನೆಲ್ಲ ಇವೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಮಕ್ಕಳಿಗೆ ನಾವು ಏನೆಲ್ಲ ಒದಗಿಸ್ತೇವೆ ಅನ್ನುವಂಥದ್ದು ತೋರಿಸುವಂತದ್ದು ಕೂಡ, ಯೋಜನೆಗಳನ್ನ ಪರಿಚಿತ ಚಿರಪರಿಚಿತ ಮಾಡ್ಬೇಕನ್ಸುವಂಥದ್ದು ಕೂಡ ಏನಂತಂದ್ರೆ ಸಮುದಾಯಕ್ಕೆ ತೋರಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಆ, ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏನೆಲ್ಲ ಇದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅಂತ ಅಂದ್ರೆ ನಮಗೂ ನಿಮ್ಗೂ ಗೊತ್ತಿದೆ. ಇವತ್ತು ಆ, ನಮ್ಮ ಪಾಲಕರಿಗೆ ನಾವು ಯಾಕೆ ಕರೆಸ್ತಾ ಇದ್ದೇವೆ ಇಲ್ಲಿ, ಜೊತೆಗೆ ಪ್ರೈವೇಟ್ ಶಾಲೆಗೆ ಸೇರಿಸಿದಂತಹ ಮಕ್ಕಳ ಪೇರೆಂಟ್ಸ್ಗೂ ಕೂಡ ನಾವು ಹೆಚ್ಚು ಇಲ್ಲಿ ಕರೆ ಕರೆದಿದ್ದೆವು. ಯಾಕೆ ಅದು ಕರೆದಿದ್ದೇವೆ ಅಂತಂದ್ರೆ ನಮ್ಮ ಪೇರೆಂಟ್ಸಿಗೂ ಗೊತ್ತಾಗಬೇಕು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಎಂಥವ್ರಿದ್ದಾರೆ, ಯಾವ ಕ್ವಾಲಿಫಿಕೇಶನ್ ತೆಗೆದುಕೊಂಡು ಇಲ್ಲಿ ಟೀಚಿಂಗ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಮ್ಮ ಶಾಲೆಗಳಲ್ಲಿ ಮುಖ್ಯವಾಗಿ ಅಂದ್ರೆ ಬಿಸಿಯೂಟ ಮಕ್ಕಳಿಗೆ ನಾವು ಆ, ಕುಪೋಷಿತ ಕುಪೋಷಣೆ ಇರಬಾರ್ದು, ಮಕ್ಕಳು ಇರುವ ಒಂದು ನಿಟ್ಟಿನಲ್ಲಿ ಎಲ್ಲ ಪೋಷಕಾಂಶಗಳು ಮಕ್ಕಳಿಗೆ ಸಿಗಬೇಕು ಎನ್ನುವ ನಿಟ್ಟಿನಲ್ಲಿ ನಮ್ಮ ಭಾರತ ದೇಶ ಗೊತ್ತಿರುವಂತೆ ಮುಂದುವರಿತಿರುವಂತ ರಾಷ್ಟ್ರ, ನಮ್ಮ ಎಲ್ಲ ಕುಟುಂಬಗಳು ಕೃಷಿ ಪ್ರಧಾನವಾದಂಥ ಕುಟುಂಬ, ಹಳ್ಳಿಗಳಲ್ಲಿ ಇನ್ನೂ ಕೂಡ ನಮ್ಮ ಮಕ್ಕಳಿಗೆ ಪೋಷಕಾಂಶಗಳ ಕೊರತೆ ಇದೆ ಎನ್ನುವ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಶಾಲೆಗಳಲ್ಲಿ ಬಿಸಿಯೂಟವನ್ನ ಪ್ರಾರಂಭ ಮಾಡಿದೆ ಎರಡ್ ಸಾವಿರದ ಒಂದರಿಂದ. ಅಲ್ಲಿಂದ ಇಲ್ಲಿವರೆಗೆ ನಮ್ಮ ಬಿಸಿಯೂಟ ಪ್ರಾರಂಭವಾಗಿದೆ. ಮೊದಲು ಕೇವಲ ನಾವೇನ್ ಕೊಡ್ತಿದ್ದೆವು ಬಿಸಿ ಊಟದಲ್ಲಿ ಅಂತಂದ್ರೆ ಅನ್ನ ಸಾಂಬಾರು ಕೊಡ್ತಿದ್ದೆವು. ಅದನ್ನ ಹೊರತುಪಡಿಸಿ ಈಗ ಅದರ ಜೊತೆ ಜೊತೆಗೆ ನಾವೇನ್ ಕೊಡ್ತಾ ಇದ್ದೇವೆ, ಮಧ್ಯಾಹ್ನ ಪೂರಕ ಪೋಷಕ ಪೋಷಕಾಂಶ ಆಗಿ ಅಂದ್ರೆ ಮೊಟ್ಟೆ ಮತ್ತು ಬಾಳೆಹಣ್ಣನ್ನ ಕೊಡ್ತಾ ಇದ್ದೇವೆ. ಜ- ಇಷ್ಟು ದಿನ ಶೇಂಗಾ ಚಿಕ್ಕಿ ಕೂಡ ಕೊಡ್ತಾ ಇದ್ದೇವೆ. ಯಾವ್ದ್ರ ಯಾವ್ದಾದ್ರು ಯಾವ ಮಕ್ಕಳು ಏನು ಇಷ್ಟಪಡ್ತಾರ, ಬಾಳೆಹಣ್ಣು ಬೇಕಂದ್ರೆ ಬಾಳೆಹಣ್ಣು, ಮೊಟ್ಟೆ ಬೇಕಂದ್ರೆ ಮೊಟ್ಟೆ, ಚಿಕ್ಕಿ ಬೇಕಂದ್ರೆ ಚಿಕ್ಕಿ ಅಂತಿತ್ತು. ಇವಾಗ ಏನಂತಂದ್ರೆ ಈಗ ಆ, ಒಂದು ಎರಡು ತಿಂಗಳ ಹಿಂದಿನಿಂದ, ಫೆಬ್ರವರಿಯಿಂದ ಏನಾಗಿದೆ ಅಂತಂದ್ರೆ ಮೊಟ್ಟೆ ಮತ್ತು ಬಾಳೆಹಣ್ಣನ್ನ ಮಾತ್ರ ಮಕ್ಕಳಿಗೆ ಊಟದ ಜೊತೆ ಆ, ಪೂರಕ ಪೌಷ್ಟಿಕ ಆಹಾರವಾಗಿ ಕೊಡಬೇಕು ಅಂತ ಮತ್ತೆ ಸರ್ಕಾರ ಸೂಚನೆ ನೀಡಿದ್ದ ಹಿನ್ನೆಲೆಯಲ್ಲಿ ನಾವು ಇವಾಗ ಮೊಟ್ಟೆ ಮತ್ತು ಬಾಳೆಹಣ್ಣನ್ನು ಕೂಡ ಕೊಡ್ತಾ ಇದ್ದೇವೆ. ಆ, ಬೆಳಗ್ಗೆ ಏನ್ ಕೊಡ್ತೇವೆ ಅಂತಂದ್ರೆ ಹಾಲು, ಕ್ಷೀರಭಾಗ್ಯ ಯೋಜನೆ, ಅದು ಕೂಡ, ಅದು ಅದರ ಜೊತೆಗೆ ರಾಗಿ ಮಾಲ್ಟ್ ಅಂತ ಹೇಳಿ ಅದನ್ನು ಕೂಡ ಗಂಜಿ ಮಾಡಿ ಮಕ್ಕಳಿಗೆ ಪ್ರೇಯರ್ಗಿಂತ ಮುಂಚೆ ಅಥವಾ ಪ್ರೇಯರ್ ಆದ ನಂತರ ಏನಂತಂದ್ರೆ ಆ, ಗಂಜಿ ಮತ್ತು ಹಾಲನ್ನು ಮಕ್ಕಳಿಗೆ ಕುಡುವ ವ್ಯವಸ್ಥೆಯನ್ನು ಕೂಡ ಅದು ಇದೆ. ಹೀಗಾಗಿ ಮಾತ್ರೆಗಳ ವ್ಯವಸ್ಥೆ ಕೂಡ ಇದೆ. ಆ, ಮಾತ್ರೆಗಳು ಆರು ತಿಂಗಳಿಗೊಮ್ಮೆ ಕೊಡೋದಾಗಿರ್ಬಹುದು, ಆ, ವಾರಕ್ಕೊಮ್ಮೆ ಕೊಡೋದಾಗಿರ್ಬೋದು, ಐರನ್ ಮಾತ್ರೆಗಳಾಗಿರ್ಬೋದು, ಫೋಲಿಕ್ ಆಸಿಡ್ ಮಾತ್ರೆಗಳಾಗಿರ್ಬೋದು, ಅಲ್ಬೆಂಡಜೋಲ ಮಾತ್ರೆಗಳಾಗಿರ್ಬೋದು, ಇವುಗಳನ್ನು ಕೂಡ ಎಲ್ಲ ವ್ಯವಸ್ಥೆ ಇದೆ. ಹೀಗಾಗಿ ಮತ್ತು ಇದಷ್ಟೇ ಅಲ್ಲದೆ ಮಕ್ಕಳಿಗೆ ಪ್ರತಿ ತಿಂಗಳು ಅಳತೆ ಮತ್ತು ತೂಕ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಇತ್ತೀಚೆಗೆ ಮತ್ತೆ ಪ್ರತಿ ಮಗು ಏನಂತಂದ್ರೆ ತಿಂಗಳಿಗೊಮ್ಮೆ ಕೂಡ ಅಳತೆ ತೂಕ, ಎಷ್ಟು ಮಗುವಿನ ಎತ್ತರ ಅಷ್ಟೇ ಇರುತ್ತೆ, ಬಟ್ ಅಳತೆ ಆ, ತೂಕ ಎಷ್ಟಾಗಿರುತ್ತೆ ಅನ್ನುವಂಥದ್ದು ನೋಡೋ ವ್ಯವಸ್ಥೆ ಕೂಡ ಇದೆ. ಹೀಗೆಲ್ಲ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ವ್ಯವಸ್ಥೆ ಜೊತೆ ಜೊತೆಗೆ ಶೂ ಸಾಕ್ಸ್ಗಳು ಕೊಡೋದಾಗಿರ್ಬೋದು, ಫ್ರೀ ಪುಸ್ತಕಗಳನ್ನ ಕೊಡೋದಾಗಿರ್ಬೋದು, ಆ, ಮತ್ತೆ ಮೆಡಿಕಲ್ ಕ್ಯಾಂಪ್ಗಳ ಮೂಲಕ ಆ, ಮಕ್ಕಳಿಗೆ ಆರೋಗ್ಯ ತಪಾಸಣೆ ಮಾಡೋದಾಗಿರ್ಬೋದು, ಇಂಥ ಹಲವಾರು ಅಂಶಗಳು ಕೂಡ ನಮ್ಮ ಸರ್ಕಾರಿ ಶಾಲೆಗಳಲ್ಲಿದೆ. ಇವುಗಳೆಲ್ಲವುಗಳ ಕೂಡ ಸದುಪಯೋಗ ನಮ್ಮ ಪೇರೆಂಟ್ಸ್, ನಮ್ಮ ಆ, ಎಲ್ಲರೂ ಕೂಡ ಆ, ಪೋ- ಪಾಲಕ ಪೋಷಕರು ಇದರ ಸದುಪಯೋಗ ತೆಗೆದುಕೊಳ್ಬೇಕು. ಯಾಕಂತಂದ್ರೆ ಸರ್ಕಾರ ಕೋಟಿ ಕೋಟಿಗಟ್ಟಲೆ ಏನಂತಂದ್ರೆ ಮಕ್ಕಳ ಮೇಲೆ ವ್ಯಯ ಮಾಡ್ತಿದೆ, ವೆಚ್ಚ ಮಾಡ್ತಿದೆ ಆ, ಸ- ನಮ್ಮ ಸರ್ಕಾರಿ ಮಕ್ ಮಕ್ಕಳಿಗಾಗಿ. ಹಾಗಾಗಿ ಎಲ್ಲ ಮಕ್ ಪೇರೆಂಟ್ಸ್ ಏನಂತಂದ್ರೆ ಸರ್ಕಾರಿ ಶಾಲೆಗೆ ಹಚ್ಚಬೇಕು, ಶಾಲೆಗಳ ಬಲವರ್ಧನೆ ಮಾಡಬೇಕು, ಶಾಲೆಗಳನ್ನ ಉಳಿಸ್ಬೇಕು ಅನ್ನುವ ಒಂದು ಎಲ್ಲ ಪಾಲಕ ಪೋಷಕರ ಜೊತೆ ಕಳಕಳಿಯ ಒಂದು ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ. ಆ, ಇದರ ಜೊತೆಗೆ ಇದಷ್ಟೇ ಅಲ್ಲದೆ ನಮ್ಮ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಮ್ಮಲ್ಲಿ ಇದ್ದಾರೆ. ಅವರು ಇದು ನಮ್ಮ ಶಾಲೆಯಲ್ಲಿ ಏನ್ ದೊರೀತವೆ ಅನ್ನುವಂಥದ್ದು ಪಿ ಪಿ ಟಿ ಮೂಲಕ ಪ್ರೆಸೆಂಟೇಶನ್ ಮಾಡ್ತಾರೆ. ಆ, ಅದ ಅದು ಕೂಡ ತಾವೆಲ್ಲರೂ ಗಮನ ಹರಿಸ್ಬೇಕು ಅಂತ ಹೇಳ್ತಾ ನನ್ಗೆ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಮನ್- ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳಿದೆ. ಜೈ ಹಿಂದ್.
ಇಲ್ಲಿಯವರೆಗೆ ಸರ್ಕಾರದಿಂದ ಸಿಗತಕ್ಕಂಥ ಎಲ್ಲ ರೀತಿಯ ಸೌಲಭ್ಯಗಳ ಕುರಿತು ಸವಿಸ್ತಾರವಾಗಿ ವಿವರಣೆ ನೀಡಿರ್ತಕ್ಕಂಥ ಆ ಮಾನ್ಯ ಎಂ ಡಿ ಎಂ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಸುಜಾತ ಮೇಡಮ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಈ ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಇದೀಗ ತಾನೇ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ದಕ್ಷ ಬಿ ಒ ಮೇಡಮ್ ಆಗಿರ್ತಕ್ಕಂಥ ಶ್ರೀಮತಿ ಸುಜಾತ ಹುನೂರ್ ಇವರಿಗೆ ಸಹಿತ ಈ ಕಾರ್ಯಕ್ರಮಕ್ಕೆ ನಾವು ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇವೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ವಿಶೇಷ ಸನ್ಮಾನವನ್ನು ನಾವು ಹಮ್ಮಿಕೊಂಡಿದ್ದು.